Hello guys, welcome back to my YouTube channel. So ಇವತ್ತಿನ ವೀಡಿಯೋದಲ್ಲಿ ನಾವು ಗರಿ ಗರಿಯಾಗಿ pakoda ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಮೊದಲು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ವೀಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಮೊದಲು ಏನು ಮಾಡಬೇಕು ಅಂದರೆ ಒಂದು ಬೌಲ್ ತೊಗೊಳ್ಳಿ, ಒಂದು ಚಿಕ್ಕದು ಬೌಲ್ ತೊಗೊಂಡು ಅದರಲ್ಲಿ ಮೂರರಿಂದ ನಾಲ್ಕರಷ್ಟು ದೊಡ್ಡ ದೊಡ್ಡ ಸೈಜಲ್ಲಿರೋ ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ಈರುಳ್ಳಿಗೆ ನಾವು ಒಂದು ಕಾಲು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿಬಿಟ್ಟು ಕೈಯಲ್ಲೇ ನಾವು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಯಾಕೆ ಈ ಥರ ಮಾಡಬೇಕು ಅಂತ ಅಂದರೆ, ನಾವು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಈರುಳ್ಳಿ ಅನ್ನೋದು ಲೇಯರ್ ಲೇಯರ್ ಆಚೆ ಬರುತ್ತೆ. ಸೊ ಆಗ ಅದು ಈರುಳ್ಳಿದು ಲೇಯರ್ಸ್ ಆಚೆ ಬಂದರೆ ಡೀಪ್ ಫ್ರೈ ಮಾಡಬೇಕಾದ್ರೆ ಅದು ನೀಟಾಗಿ ಫ್ರೈ ಆಗುತ್ತೆ. ಮತ್ತು ನಮ್ಮದು pakoda ಗೆ ಕ್ರಿಸ್ಪಿನೆಸ್ ಕೊಡೋದಕ್ಕೆ ಮೇಯ್ನ್ ಟಿಪ್ ಇದು. ಸೊ ಈ ರೀತಿ ಚಿಕ್ಕ ಚಿಕ್ಕ ಟಿಪ್ಸ್ನ ಅಡುಗೆ ಮಾಡೋದ್ರಲ್ಲಿ ನಾವು ಯಾವುದೇ ರೆಸಿಪಿ ಮಾಡಬೇಕಾದ್ರೂ ಈ ಟಿಪ್ಸ್ನ, ಈ ಥರ ಚಿಕ್ಕ ಚಿಕ್ಕ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಆ ರೆಸಿಪಿಗೆ ಒಂದು ಚೆನ್ನಾಗಿ ಫ್ರ್ಯಾಗ್ನೆನ್ಸ್ ಆಗಲಿ ಅಥವಾ ಟೇಸ್ಟ್ ಆಗಲಿ ಅಥವಾ ಅದು ಕ್ರಿಸ್ಪಿನೆಸ್ ಆಗಲಿ ಬರುತ್ತೆ. ಅದಕ್ಕೋಸ್ಕರ ಸಣ್ಣ ಸಣ್ಣ ಟಿಪ್ಸ್ನ ಫಾಲೋ ಮಾಡಿ. ಈ ರೀತಿ ಒಂದೊಂದು ಲೇಯರ್ಸ್ ಆಗಿದೆ ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಅದಕ್ಕೋಸ್ಕರ ನಾವು ಫಸ್ಟೇ ಎಲ್ಲ ಹಿಟ್ಟನ್ನ ಹಾಕಬಾರ್ದು, ಫಸ್ಟ್ ಈರುಳ್ಳಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಇದಕ್ಕೆ ಇವಾಗ ನಾನು ಕಾಲು ಕೆ ಜಿಯಷ್ಟು ಕಡಲೆ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಯಾವತ್ತೂ ಆಗಲಿ ಈರುಳ್ಳಿ ಜಾಸ್ತಿ ಇರಬೇಕು pakoda ಗೆ, ಮತ್ತು ಹಿಟ್ಟು ಅನ್ನೋದು ಕಮ್ಮಿ ಇರಬೇಕು. ನಾವು ಇದನ್ನು ಬೋಂಡ ಹಿಟ್ಟು ಥರ ಕಲಿಸ್ಕೊಬಾರ್ದು, ಹಿಟ್ಟು ನಮಗೆ ಗಟ್ಟಿ ಇರಬೇಕು. ತುಂಬ ನಾವು ತೆಳ್ಳಗೆ ಕಲಿಸ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಮಿಕ್ಸ್ ಮಾಡೋ ಆ ತೆಳ್ಳಗೆ ಮಿಕ್ಸ್ ಮಾಡಿದ್ರೆ ನಮ್ಮ ಕನ್ಸಿಸ್ಟೆನ್ಸಿ ಅನ್ನೋದು ಹೊರಟೋಗುತ್ತೆ, ಮತ್ತು ಅದು ಕ್ರಿಸ್ಪಿನೆಸ್ ಕೂಡ ಬರೋದಿಲ್ಲ. ಇದಕ್ಕೆ ನಾನಿಲ್ಲಿ ಹಂಡ್ರೆಡ್ ಗ್ರಾಮ್ಸಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೋತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿನೆಸ್ ಬರುತ್ತೆ. ಹಾಗೆ ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ಫಸ್ಟು ಚೆನ್ನಾಗಿ ಕಲಿಸ್ಕೊಳ್ಳಿ. ಫಸ್ಟೇ ನೀವು ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಡಿ, ಯಾಕಂದರೆ ಈರುಳ್ಳಿಲಿ ವಾಟರ್ ಕಂಟೆಂಟ್ ಅನ್ನೋದು ತುಂಬಾ ಇರುತ್ತೆ. ಅದಕ್ಕೋಸ್ಕರ ಈರುಳ್ಳಿಲೇ ಚೆನ್ನಾಗಿ ಫಸ್ಟ್ ಮಿಕ್ಸ್ ಮಾಡಿ. ಸೊ ಒಂದು ಐದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿ, ಆಮೇಲೆ ನಿಮಗೆ ನೀರು ಬೇಕು ಹಾಕ್ಕೋಬೇಕು ಅಂತ ಅನಿಸಿದ್ರೆ, ಹಿಟ್ಟು ಗಟ್ಟಿಯಾಗಿಲ್ಲ ಅಂದವಾಗ ಒಂದು ಸ್ವಲ್ಪ ಲೈಟಾಗಿ ವಾಟರ್ ಹಾಕ್ಕೊಳ್ಳಿ. ಅಲ್ಲಿ ತನಕ ಅದನ್ನ ವಾಟರ್ ಹಾಕ್ಕೊಂಬೇಡಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನ ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ನಾನು ಇನ್ನೂ ವಾಟರ್ನ ಇದಕ್ಕೆ ಆ್ಯಡ್ ಮಾಡಿಲ್ಲ, ಯಾಕಂದರೆ ನಾನು ಈರುಳ್ಳಿಯಿಂದನೇ ವಾಟರ್ ಅನ್ನೋದು ಆಚೆ ಬರ್ತಾಯಿದೆ. ಸೊ ಅದಕ್ಕೆ ನಾನು ಇಲ್ಲಿ ಮಿಕ್ಸ್ ಮಾಡ್ಕೊಂಡಿಲ್ಲ. ಸೊ ಇವಾಗ ನನಗೆ ಲೈಟಾಗಿ ನಾನು ಇದಕ್ಕೆ ಒಂದು ಟೇ ಒಂದು ತ್ರೀ ಟೇಬಲ್ ಸ್ಪೂನಷ್ಟು ವಾಟರ್ನ ಹಾಕ್ತಿದ್ದೀನಿ ಅಷ್ಟೇ. ಸೊ ಹಾಕಿಬಿಟ್ಟು ನಾನು ಕಲಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಬೇಕು, ತುಂಬ ತೆಳ್ಳಗೆ ಕನ್ ಕಲಿಸ್ಬೇಡಿ. ಕನ್ಸಿಸ್ಟೆನ್ಸಿನ ತುಂಬ ಗಟ್ಟಿಯಾಗಿದ್ದಾನೆ pakoda ಅನ್ನೋದು ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಆವಾಗಲೇ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ.
ತುಂಬ ತೆಳ್ಳಗೆ ಕಲಸಿದ್ರೆ ಕನ್ಸಿಸ್ಟೆನ್ಸಿ ಹೊರಟೋಗುತ್ತೆ. pakoda ಏನಾಗುತ್ತೆ ಅಂದರೆ ಕ್ರಿಸ್ಪಿಯಾಗಿ ಬರೋಲ್ಲ, ಬೋಂಡ ಥರ ಸಾಫ್ಟಾಗಿ ಬರುತ್ತೆ. ಸಾಫ್ಟಾಗಿ ಬಂದರೆ pakoda ಚೆನ್ನಾಗಿರಲ್ಲ, ಟೇಸ್ಟ್ ಅನ್ನೋದು ಹೊರಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ವಾಟರ್ನ ನೋಡ್ಕೊಳ್ಳಿ, ಯಾಕಂದರೆ ಈರುಳ್ಳಿ ಬಿಟ್ಕೊಳ್ಳುತ್ತೆ ವಾಟರ್, ಅದಕ್ಕೋಸ್ಕರ ವಾಟರ್ನ ಜಾಸ್ತಿ ಹಾಕ್ಬಿಡಿ, ತುಂಬ ಕಮ್ಮಿ ಹಾಕ್ಕೊಳ್ಳಿ ನೋಡಿ. ಈ ರೀತಿ ಈ ಕನ್ಸಿಸ್ಟೆನ್ಸಿ ಥರ ನಾವು ಹಿಟ್ಟನ್ನ ಕಲಸಿ ರೆಡಿ ಮಾಡಿ ಇಟ್ಕೊಬೇಕು. ಇಟ್ಕೊಂಡು ಐದು ನಿಮಿಷ ಇದನ್ನ ಮುಚ್ಚಿಡಬೇಕು, ಪ್ಲೇಟ್ ಇಟ್ಟು ಮುಚ್ಚಿಟ್ಟು ಸೈಡ್ಗೆ ಇಕ್ಕಿ. ಇವಾಗ ಒಂದು ಬಾಣಲಿ ಇಕ್ಕೊಂಡು ಅದಕ್ಕೆ ನೂ ಇನ್ನೂರು ಗ್ರಾಮಷ್ಟು ಆಯಿಲ್ನ ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಒಂದು ಎರಡು ಮೂರು ನಿಮಿಷವರೆಗೂ ಹೀಟ್ ಆಗಲಿ. ಚೆನ್ನಾಗಿ ಹೀಟ್ ಆದಮೇಲೆ ನಾವು pakodaನ ನಿಮಗೆ ಯಾವ್ಯಾವ ಸೈಜಲ್ಲಿ ಚಿಕ್ಕ ಚಿಕ್ಕ pakoda ಬೇಕಂದರೆ ಚಿಕ್ಕ ಚಿಕ್ಕದಾಗಿ ಬಿಟ್ಕೊಳ್ಳಿ, ದೊಡ್ಡ ದೊಡ್ಡದಾಗಿ ಬೇಕು ಅಂದರೆ ದೊಡ್ಡ ಪಕೋ ದೊಡ್ಡ ಸೈಜಲ್ಲಿ ಬಿಟ್ಕೊಂಡು pakodaನ ಮಾಡ್ಕೊಬೋದು. ಇವಾಗ ಆಯಿಲು ಹೀಟಾಗಿದೆ, ಇದಕ್ಕೆ ನಾನು pakoda ಬಿಡ್ತಾಯಿದ್ದೀನಿ. ಯಾವತ್ತಾಗಲಿ ನಮ್ಮ pakoda ಮಾಡಬೇಕಾದ್ರೆ ನಾವು ಕ್ರಿಸ್ಪಿನೆಸ್ ಇದ್ರೇ ನಮ್ಗೆ ತಿನ್ನೋಕೆ ಇಷ್ಟ ಆಗುತ್ತೆ. ಸಾಫ್ಟಾಗಿದ್ದರೆ ತಿನ್ನೋಕ್ಕಂತೂ ಯಾರೂ ಇಷ್ಟಪಡಲ್ಲ. ಈ ಥರ ಮಾಡ್ಕೊಂಡು ನಾವು ಈವ್ನಿಂಗ್ Snacks ಟೈಮಲ್ಲಿ ತಿನ್ಬೋದು. ನಮಗೆ ಮನೆಯಲ್ಲೇ ನಾವು ಕ್ರಿಸ್ಪಿನೆಸ್ಸಾಗಿ ಮಾಡಿಕೊಂಡ್ರೆ ಆಚೆ ಹೋಗಿ ತಿನ್ನೋ ಅವಶ್ಯಕತೆಯೇ ಇರಲ್ಲ. ಸೊ ಅದಕ್ಕೆ ಆದಷ್ಟು ಏನೇ ಆಗಲಿ ಮನೆಯಲ್ಲೇ ಅದು ಟ್ರೈ ಮಾಡಿ, ಮನೆಯಲ್ಲೇ ಚೆನ್ನಾಗಿ ಬರೋ ಥರ ನೋಡಿ ಹೆಲ್ತಿ ವೇಯಲ್ಲಿ ಮಾಡಿಕೊಂಡ್ರೆ ಹೆಲ್ತೂ ಚೆನ್ನಾಗಿರುತ್ತೆ ಮತ್ತು ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇವಾಗ ನಾನು pakoda ಎಲ್ಲ ಬಿಟ್ಟಿದ್ದೀನಿ. ಇದನ್ನು ಸ್ಲಿಮ್ ಫ್ಲೇಮಲ್ಲೇ ಫಸ್ಟ್ ಒಂದು ಐದು ನಿಮಿಷ ಬೇಯಿಸ್ಕೊಳ್ಳಿ, ಯಾಕಂದರೆ ಒಳಗಡೆನೂ ಬೇಯಬೇಕು, ಇಲ್ಲಾಂದರೆ ಹಸಿ ಹಸಿಯಾಗೇ ಇರುತ್ತೆ. ಐದು ನಿಮಿಷ ಆದಮೇಲೆ ಏನು ಮಾಡಿ, ಹೈ ಫ್ಲೇಮ್ ಇಟ್ಕೊಂಡು ಇದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ತನಕ ಇದನ್ನ ಫ್ರೈ ಮಾಡಬೇಕು. ಎಷ್ಟು ಚೆನ್ನಾಗಿ ನಾವು ಫ್ರೈ ಮಾಡಿದ್ರೆ ಒಳಗಡೆ ಆನಿಯನ್ಸೂ ತುಂಬ ಚೆನ್ನಾಗಿ ಬೇಯುತ್ತೆ. ಆನಿಯನ್ಸ್ ಲೇಯರ್ಸ್ ಲೇಯರ್ಸ್ ಬಿಟ್ಕೊಂಡಿರೋದ್ರಿಂದನೇ ಬೇಗ ಫ್ರೈ ಆಗುತ್ತೆ ಮತ್ತು ಸಾಫ್ಟ್ನೆಸ್ ಅನ್ನೋದಿರಲ್ಲ, ಅಲ್ಲಿ ಕ್ರಿಸ್ಪಿ ಕ್ರಿಸ್ಪಿಯಾಗಿರುತ್ತೆ. ಅದಕ್ಕೋಸ್ಕರ ಆನಿಯನ್ಸ್ ನಾವು ಫಸ್ಟೇ ಮಿಕ್ಸ್ ಮಾಡ್ಕೊಬೇಕು. ಇವಾಗ ಆಲ್ಮೋಸ್ಟ್ ಹತ್ತತ್ರ ಗೋಲ್ಡನ್ ಕಲರ್ಸ್ ಬರ್ತಾಯಿದೆ. ಸೊ ಈ ರೀತಿ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ. ತುಂಬ ಚಿಕ್ಕ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರೂ ಈ pakodaನ ತುಂಬಾ ಇಷ್ಟಪಡ್ತಾರೆ. ಎಲ್ಲರೂ ಗರಿ ಗರಿಯಾಗಿರಬೇಕು ಅಂತಲೇ ಬಯಸ್ತಾರೆ ಈ pakodaಗೆ. ಸೊ ನೀವು ಈ ರೀತಿ ಮಾಡ್ಕೊಳ್ಳಿ. ಸೊ ನೋಡಿದ್ರೆ ಇವಾಗ pakoda ಗೋಲ್ಡನ್ ಕಲರಲ್ಲಿ ಬಂದಿದೆ. ನಾನು ಇದನ್ನು ತೆಗಿತಾ ಇದ್ದೀನಿ. ಸೊ ನೋಡಿದ್ರೆ pakoda ಅಂತೂ ತುಂಬಾ ಸಖತ್ತಾಗಿ ಬಂದಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಎಷ್ಟು ಕ್ರಿಸ್ಪಿನೆಸ್ ಆಗಿದೆ. ನಾವು ಆಚೆ ಹೋಗಿ ತಿನ್ನೋದಕ್ಕಿಂತ ಮನೇಲೇ ಈ ರೀತಿ ಮಾಡಿಕೊಂಡ್ರೆ ಹೆಲ್ತು ತುಂಬ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಇರುತ್ತೆ. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ, ಹಾಗೆ ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈ ಸಬ್ಸ್ಕ್ರೈಬ್ ಮಾಡಿ.